ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಚುನಾವಣಾ ರಣತಂತ್ರಗಾರ ಎಕ್ಸ್ಪರ್ಟ್ Prashant kishore ತನ್ನ ಫೈನಲ್ ರಿಪೋರ್ಟ್ ಅನ್ನ ಇಟ್ಟಿದ್ದಾರೆ. ಎಲೆಕ್ಷನ್ ಪೂರ್ವದಲ್ಲಿ ಯಾವ ಭಾಗದಲ್ಲಿ ಏನಾಗಬಹುದು, ಉತ್ತರದಲ್ಲೇನು ದಕ್ಷಿಣದ ರಾಜ್ಯಗಳಲ್ಲೇನು ಅನ್ನುವಂಥ ವರದಿಯನ್ನ, ಅಂದ್ರೆ ತನ್ನ ಒಪಿನಿಯನ್ ಪೋಲನ್ನ ಸಂದರ್ಶನಗಳಲ್ಲಿ ಇಟ್ಟಿದ್ರು. ಈಗ ಕೆಲವು ಹಂತಗಳ ಎಲೆಕ್ಷನ್ ಫಿನಿಶ್ ಆದ ಬಳಿಕ ಇಡ್ತಾ ಇರುವಂತಹ ನಂಬರ್ಸ್ ಕುತೂಹಲಕ್ಕೆ ಕಾರಣ ಆಗಿದೆ, ಅಷ್ಟೇ ಕಾಂಟ್ರವರ್ಸಿಗೂ ಕಾರಣ ಆಗಿದೆ. ಯಾಕಂದ್ರೆ ಎಲೆಕ್ಷನ್ ನಡೀತಿರೋ ಹೊತ್ತಲ್ಲಿ ಒಬ್ಬ ಪ್ರಸಿದ್ಧ ರಣತಂತ್ರಗಾರ ಈ ತರ ಒಪಿನಿಯನ್ ಪೋಲ್ ಇಡೋದು ಸರಿನಾ ಅನ್ನುವಂಥ ಆಕ್ರೋಶ ವ್ಯಕ್ತವಾಗಿದ್ದು, YSRCP ಎಲ್ಲ ಕಂಪ್ಲೇಂಟ್ ಕೊಟ್ಟಿದೆ. ಚುನಾವಣಾ ಆಯೋಗ ಇದ್ರ ಕಡೆ ಗಮನ ಹರಿಸಬೇಕು ಅನ್ನುವಂಥ ಆಕ್ರೋಶನೂ ಎದ್ದಿದೆ. ಆದ್ರೆ ಇದ್ರ ನಡುವೆ Prashant kishore ಅವರು ಹೇಳ್ತಿರೋದು ಏನು, ಬಿಜೆಪಿಗೆ ಎಷ್ಟು, ಸೌತ್ ಅಲ್ಲೆಷ್ಟು, is to West ಅಲ್ಲಿ ಏನಾಗಬಹುದು ಅನ್ನುವಂಥ ಭವಿಷ್ಯ ನೋಡ್ತಿದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಈಗ Prashant kishore ಅವರು ಹೇಳಿರುವಂತ ಭವಿಷ್ಯ, ಎಲೆಕ್ಷನ್ ನಡೀತಿರೋ ಹೊತ್ತಲ್ಲಿ ಹೇಳಿರೋ ಭವಿಷ್ಯ ಕಾಂಟ್ರವರ್ಸಿ ಕಾರಣ ಆಗಿದೆ. ಈ ಹೊತ್ತಲ್ಲಿ ಒಪಿನಿಯನ್ ಪೋಲ್ ಹೇಗೆ ನೀವು ಪ್ರಸಾರ ಮಾಡಿದ್ರಿ ಅಂತ Prashant kishore ಅವರು ಹೇಳ್ತಾ ಇದ್ದಾರೆ. 300ನ್ನ ಬಿಜೆಪಿ ಗಳಿಸತ್ತೆ. ಈಗೇನು ರಾಷ್ಟ್ರ ರಾಜಕಾರಣದಲ್ಲಿ ಬಿಜೆಪಿಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ಬಿಡುತ್ತಾ ಅನ್ನೋ ಥರದ ವಿಚಾರ ಪ್ರಸ್ತಾಪ ಆಗ್ತಿದೆ ಪ್ರತಿಪಕ್ಷಗಳಿಂದ. ಅದಕ್ಕೆ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಮುಸಲ್ಮಾನ್ ಅಸ್ತ್ರ ಪ್ರಯೋಗ ಮಾಡಿದ್ದೆ ಆ ಕಾರಣದಿಂದ, ಧರ್ಮ ವಿಭಜನೆಯ ಅಸ್ತ್ರ ಪ್ರಯೋಗ ಮಾಡಿದ್ದೆ ಈ ಕಾರಣದಿಂದ, ಬೇರೆ ವಿಚಾರಗಳೇ ಸಿಗ್ತಿಲ್ಲ, ಅಷ್ಟು ಶೇಕ್ ಆಗಿದ್ದಾರೆ Modi ಅಂತೆಲ್ಲ ಪ್ರತಿಪಕ್ಷಗಳು ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಆದ್ರೆ ಲಾಸ್ ಆಗತ್ತೆ ಅಂತ ಮಾತ್ರಕ್ಕೆ 200 ಸೀಟ್ಸ್ ಕಳ್ಕೊಂಡ್ಬಿಡುತ್ತೆ ಬಿಜೆಪಿ ಅಂತ ಅಲ್ಲ, ತುಂಬಾ ಮಿನಿಮಲ್ ಲಾಸ್ ಆಗಬಹುದು ನಾರ್ತ್ ಅಲ್ಲಿ. ಬಿಟ್ರೆ ಬಿಜೆಪಿ 300ರ ಆಸುಪಾಸಲ್ಲಿ ಆ ಗಡಿಯನ್ನ ತಲುಪತ್ತೆ ಅನ್ನುವಂಥ ಬಿಗ್ ನಂಬರ್ ಅನ್ನ ಇಡ್ತಾ ಇದ್ದಾರೆ. ಸೊ NDA over all 300+ ಅಂತ ಆಯ್ತು. ಅಲ್ಲಿಗೆ 400ರ ಗಡಿ ದಾಟುವಂತಹ ಕನಸು ನನಸಾಗದೆ ಹೋಗಬಹುದು. ಆದ್ರೆ 200 ಕುಸಿಯೋಕ್ ಸಾಧ್ಯವೇ ಇಲ್ಲ. ಯಾಕಂದ್ರೆ ನಾರ್ತ್ ಮತ್ತು ವೆಸ್ಟ್ ಅಲ್ಲಿ, ಉತ್ತರ ಮತ್ತು ಪಶ್ಚಿಮ ಭಾಗದಲ್ಲಿ ಕೆಲವೇ ಕೆಲವು ಸೀಟ್ಸ್ ಲಾಸ್ ಆಗುತ್ತೆ ಬಿಜೆಪಿಗೆ, ದೊಡ್ಡ ಪ್ರಮಾಣದಲ್ಲ. ಬಿಜೆಪಿಯೇ 300ರ ಗಡಿಗೆ ತಲುಪತ್ತೆ. ಅಂದ್ರೆ ಈಗಿರೋ ನಂಬರ್ಸ್ ಏನಿದೆ ಕಳೆದ ಚುನಾವಣೆದು, ಅದರಲ್ಲಿ ಏನು ದೊಡ್ಡ ಬದಲಾವಣೆ ಕಂಡು ಬರ್ತಿಲ್ಲ. ನಾರ್ತ್ ಅಲ್ಲಿ ಕೆಲವನ್ನ ಕಳ್ಕೊಳ್ಳುತ್ತೆ, ಅದನ್ನ ಸೌತ್ ಮತ್ತೆ ಈಸ್ಟ್ ಅಲ್ಲಿ ಗಳಿಸತ್ತೆ ಅಂತ ಹೇಳ್ತಾ ಇರೋದು Prashant kishore. ನೋಡಿ, ವೆಸ್ಟ್ ಬೆಂಗಾಲಲ್ಲಿ ಭರ್ಜರಿ ಗಳಿಕೆ ಆಗತ್ತೆ, 18+ ಆಗತ್ತೆ ಅಂತ ಕಳೆದ ಬಾರಿ ಹೇಳಿದ್ರು, ಅದಕ್ಕೆ ಸ್ಟಿಕ್ ಆಗ್ತಿದ್ದಾರೆ. ಮತ್ತೆ ಭರ್ಜರಿಯಾಗಿ ಪಶ್ಚಿಮ ಬಂಗಾಳದಲ್ಲಿ ಗಳಿಸತ್ತೆ, ಒಡಿಶಾದಲ್ಲಿ ಪ್ಲಸ್ ಆಗತ್ತೆ ಬಿಜೆಪಿಗೆ, ತೆಲಂಗಾಣದಲ್ಲಿ ಪ್ಲಸ್ ಆಗತ್ತೆ. ತೆಲಂಗಾಣದಲ್ಲಿ ಅವ್ರು ಕೊಡ್ತಿರೋ ನಂಬರ್ಸು 6ರಿಂದ 9ರ ತನಕನೂ ಹೋಗಬಹುದು ಅಂತ. ಕಳೆದ ಬಾರಿ 4 ಸೀಟ್ ಗೆದ್ದಿತ್ತು ಬಿಜೆಪಿ ತೆಲಂಗಾಣದಲ್ಲಿ. ಈ ಸಲ 6ರಿಂದ 9ರ ತನಕ ಹೋಗಬಹುದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತಮಿಳುನಾಡಿನಲ್ಲಿ ಪ್ಲಸ್ ಆಗತ್ತೆ. ಈಗಾಗಲೇ 3, 4, 5 ಸೀಟ್ಸ್ ಅಂತ ಹೇಳ್ತಾ ಇದ್ದಾರಲ್ಲ ಸುಮಾರು ಸರ್ವೆ ಸಮೀಕ್ಷೆಗಳೆಲ್ಲ ಚುನಾವಣಾ ಪೂರ್ವ. Prashant kishore ಕೂಡ ಅದನ್ನೇ ಹೇಳ್ತಿದ್ದಾರೆ, ತಮಿಳುನಾಡಿನಲ್ಲೂ ಒಂದಿಷ್ಟು ಸೀಟ್ಸ್ ಪ್ಲಸ್ ಆಗತ್ತೆ, ಆಂಧ್ರದಲ್ಲಿ ಪ್ಲಸ್ ಆಗತ್ತೆ ಅಂತ. ಕಳೆದ ಬಾರಿ ದಕ್ಷಿಣದಲ್ಲಿ ಗಳಿಸಿದ್ದು ಕರ್ನಾಟಕ, ತೆಲಂಗಾಣದಲ್ಲಿ ಮಾತ್ರ. ದೊಡ್ಡ ಪಾಲು 25 ಸೀಟ್ಸ್ ಕರ್ನಾಟಕದಿಂದಾನೇ ಗಳಿಸಿತ್ತು. ಆದ್ರೆ ಈ ಸಲ ವಿವಿಧ ರಾಜ್ಯಗಳಲ್ಲಿ ತೆಲಂಗಾಣ, ತಮಿಳುನಾಡು, ಆಂಧ್ರ ಎಲ್ಲ ಕಡೆಗೆ ಏನಾಗತ್ತೆ ಅನ್ನುವಂಥ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾಗಿ ನಾರ್ತಲ್ಲಿ ಎಲ್ಲಿ ಕಳ್ಕೊಳ್ಳುತ್ತೆ ಸ್ವಲ್ಪ ಪ್ರಮಾಣದಲ್ಲಿ, ಅದು ಈಸ್ಟ್ ಮತ್ತೆ ಸೌತ್ ಅಲ್ಲಿ ಗೇನ್ ಆಗತ್ತೆ, 300ರ ಗಡಿ ತಲುಪೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಅಮೇಥಿಯನ್ನ ಬಿಟ್ಟಂಥ rahul Gandhi ಈಗ ವಾಯನಾಡಲ್ಲಿ ಗೆದ್ದ ಮಾತ್ರಕ್ಕೆ ಅದೇನು ದೊಡ್ಡ ಸಾಧನೆ ಅಂತ ಅನಿಸ್ಕೊಳ್ಳಲ್ಲ, ಅವ್ರು ಬಿಡಬಾರ್ದಿತ್ತು, ಅಮೇಥಿಯಲ್ಲಿ ಚಾಲೆಂಜ್ ಮಾಡಿ ತೋರಿಸ್ಬೇಕಿತ್ತು ಅನ್ನೋ ಮಾತುಗಳನ್ನು ಆಡಿದ್ದಾರೆ. ಇನ್ನು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆಗಿ ದಕ್ಷಿಣ ರಾಜ್ಯಗಳ ಬಗ್ಗೆ ಮಾತಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಯಾವುದೇ ಪ್ಲಸ್ ಕಾಣಿಸ್ತಿಲ್ಲ ಅನ್ನೋದು ಅವರ ಮಾತಲ್ಲಿ ಅರ್ಥ ಆಗ್ತದೆ. ಯಾಕಂದ್ರೆ ಗೇನ್ ಆಗೋದು ತೆಲಂಗಾಣ, ಆಂಧ್ರ, ತಮಿಳುನಾಡಿನಲ್ಲಿ ಅಂದಮೇಲೆ ಕರ್ನಾಟಕದಿಂದ ಹೆಚ್ಚಿನ ನಿರೀಕ್ಷೆ ಇಲ್ವಾ ಬಿಜೆಪಿಗೆ? ಇವರ ರಿಪೋರ್ಟ್ ಪ್ರಕಾರ ಗೇನ್ ಆಗಲ್ಲ ಅಂದ್ರೆ ಇದ್ದಂಗಿದ್ರು ಭರ್ಜರಿ ನಂಬರ್ಸ್ 25 ಗೆದ್ದಿರೋದು. ಈಗ ಅಷ್ಟನ್ನ ಉಳಿಸ್ಕೊಳ್ಳೋದು ದೊಡ್ಡ ಸವಾಲಾಗಿದೆ ಬಿಜೆಪಿಗೆ. ಎಲೆಕ್ಷನ್ ಮುಗಿದು ಹೋಗಿದೆ, ಪರಿಶೀಲನಾ ಸಭೆಯ ಮೂಲಕ ಸೋಲು ಗೆಲುವಿನ ಲೆಕ್ಕಾಚಾರ ಹಾಕಲಾಗ್ತಿದೆ. ಸೊ ಕರ್ನಾಟಕದಲ್ಲಂತೂ ಮೇಲ್ನೋಟಕ್ಕೆ Prashant kishore ಅವರ ಈ ಭವಿಷ್ಯವಾಣಿ ನೋಡಿದ್ರೆ ಒಂದಿಷ್ಟು ಲಾಸ್ ಆಗುವಂತಹ ಸೂಚನೆ ಕಂಡು ಬರ್ತಾ ಇದೆ. ಆದ್ರೆ ಬೇರೆ ದಕ್ಷಿಣ ರಾಜ್ಯಗಳಲ್ಲಿ ಗೇನ್ ಆಗತ್ತೆ ಅಂತ ಹೇಳ್ತಿರೋದು. ಅದರಲ್ಲೂ ವೆಸ್ಟ್ ಬೆಂಗಾಲಲ್ಲಿ ಭರ್ಜರಿಯಾಗಿ ಸಾಧನೆ ಮಾಡಲಿದೆ ಬಿಜೆಪಿ ಅಂತ. ಸೊ ಮತ್ತೊಮ್ಮೆ Modi ಅಧಿಕಾರಕ್ಕೇರೋದು ಅಂದ್ರೆ Modi ಪ್ರಧಾನಿ ಆಗೋದಕ್ಕೆ ದಾರಿ ಕ್ಲಿಯರ್ ಅನ್ನೋದನ್ನ ಚುನಾವಣಾ ರಣತಂತ್ರಗಾರ Prashant kishore ಭವಿಷ್ಯ ನುಡಿದಿರೋದು ಈಗ ಸಂಚಲನ ಸೃಷ್ಟಿ ಮಾಡಿದೆ ಮತ್ತು ಹಲವು ಪಕ್ಷಗಳು ಇದ್ರ ವಿರುದ್ಧ ರೊಚ್ಚಿಗೆದ್ದು ಕಂಪ್ಲೇಂಟ್ ಕೊಡೋದಕ್ಕೂ ಕಾರಣ ಆಗಿದೆ. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.